ಎಲ್ರಿಗೂ ನಮಸ್ಕಾರ ಜೊತೆ ನಾನು ಎಲ್ಲರೂ ಎಲ್ರು ಖುಷಿಯಾಗಿ ನಮಸ್ಕಾರ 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 ಫಸ್ಟ್ ಆಫ್ ಆಲ್ ನಮ್ಮ ಆಡಿಯೋನ ಇಷ್ಟು ದೊಡ್ಡ ಮಟ್ಟದ ಹಿಂಟ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಪ್ರತಿಯೊಬ್ಬ ಕನ್ನಡಿಗರಿಗೂ ನನ್ನ ಟೀಮ್ ಅವರು ಏನು ಎಫರ್ಟ್ ಹಾಕಿ ಸಾಂಗ್ಗಳು ಮಾಡಿದ್ರು ನಮ್ಮ ಟಿ ವಿ ಹಾಗೂ ಪ್ರತಿಯೊಬ್ಬ ಕನ್ನಡಿಗರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹಾಗೂ ನನ್ನ ನಮಸ್ಕಾರಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಅದರಲ್ಲೂ ರಾಜ್ಯಾದ್ಯಂತ ಎಲ್ಲೆಲ್ಲೂ ಹಾಗೆ ಇಲ್ಲಿ ಬಂದಿರೋ ಪ್ರತಿಯೊಬ್ಬ ನನ್ನ ಅಭಿಮಾನಿಗಳಿಗೂ ಸಾಷ್ಟಾಂಗ ನಮಸ್ಕಾರ ಯಾಕೆಂದ್ರೆ ನನಗೆ ಅನಿಸ್ತಾ ಇತ್ತು ಒಂದು ಸುಮಾರು ದಿನದಿಂದ ಹಾಗೆಲ್ಲ ಸಾಂಗ್ ಆಗ್ತಾಯಿದ್ದು ಯಾಕೆ ಈ ಒಂದೂವರೆ ವರ್ಷದಿಂದ ನಾವು ಕೇಳಿಸ್ತಿಲ್ವಲ್ಲ ಅಂತ ಸೊ ನನಗೆ ಗೊತ್ತು ನನಗಿಂತ ಹೆಚ್ಚು ಹೆಚ್ಚು ಖುಷಿಪಟ್ಟಿರೋದು ನನ್ನ ಅಭಿಮಾನಿಗಳು ನನಗೆ ನಾನು ಶೂಟಿಂಗ್ ಮುಗಿಸ್ತೀನಿ ಮನೆಗೆ ಹೋಗ್ತೀನಿ ಈಗ ನನ್ನ ನನ್ನದೇ ಅದು ಬಳಗ ಇದೆ ನಮ್ಮ ಅಣ್ಣ ಗಿರಿ ರವಿ ಮೊದಲೈದಾರು ಜನ ಜೊತೆ ಆಗ್ತೀನಿ ಆದರೆ ನೀವು ಓದ್ತಾ ನಿಮ್ಮ ಕೆಲಸಗಳನ್ನ ಮಾಡ್ತಾ ನಿಮ್ಮ ಗೋಲ್ಡನ್ ಸ್ಟಾರ್ ಒಂದು ದೊಡ್ಡ ಸಾಂಗ್ ಬರಬೇಕು ಅಂತ ಕಾಯ್ತಾ ನನಗೋಸ್ಕರ ಪ್ರೀತಿಯಿಂದ ಎಲ್ಲರ ಜೊತೆ ಮಾತಾಡ್ದಾ ನಾವು ಗಣೇಶೋತ್ಸವ ಅಂತ ಹೇಳಿ ಹೇಳ್ಕೊಂಡು ಖುಷಿ ಪಡ್ಕೊಂಡು ನೀವು ಆ ಖುಷಿನ ಇವತ್ತು ನನಗೆ ಕೊಟ್ಟಿದ್ದೀರಿ ಸೊ ಈ ನನ್ನ ದ್ವಾಪರ ಆಗಿರ್ಬೋದು ಚಿನ್ನಪ್ಪ ಆಗಿರ್ಬೋದು ಈ ಸಾಂಗ್ನ ನ ಸಕ್ಸಸ್ ನನ್ನ ಪ್ರತಿಯೊಬ್ಬ ಅಭಿಮಾನಿಗಳಿಗೂ ಇದು ನಾನು ಸಮರ್ಪಿಸ್ತಾ ಇದ್ದೀನಿ ಜೈಕಾರ ನಿಮ್ಗೆ ಹಾಕ್ಬೇಡ ನಾನು ನಾನು ಬೇಡ ಜೈಕಾರ ಕೆಲವೊಂದ್ಸಲಿ ಒಂದೊಂದು ಗಾಡ್ ಹ್ಯಾಸ್ ಹಿಸ್ ಓನ್ ಪ್ಲಾನ್ಸ್ ಅಂತ ಹೇಳುತ್ತೆ ದೇವರು ಅವಂದೇ ಆದ ಒಂದು ಪ್ಲಾನ್ ಇಟ್ಕೊಂಡಿರ್ತಾರೆ ಯಾವಾಗ ಯಾವಾಗ ಏನೇನು ಮಾಡಬೇಕು ಅದನ್ನು ಮಾಡ್ತಾ ಇರ್ತಾನೆ ಆ ಥರದಲ್ಲಿ ನನ್ನ ಪ್ಲಾನ್ ಅಲ್ಲ ಆ ದೇವ್ರ ಪ್ಲಾನ್ ಇಂದಾಗಿ ನಮ್ಮ ಶ್ರೀನಿವಾಸ ರಾಜು ಹಾಗೂ ಪ್ರಶಾಂತ್ ಅವರು ನನ್ನನ್ನು ಈ ಸಿನಿಮಾ ಹಾಕೊಂಡು ಇಷ್ಟು ದೊಡ್ಡ ಮಟ್ಟದ ಒಂದು ಸಿನಿಮಾ ಮಾಡಿದ್ದಾರೆ ಜೋರ್ ಚಪ್ಪಾಳೆ ಅವರು ಅದು ಹಾಗೆ ಇಷ್ಟು ದೊಡ್ಡ ಸ್ಥಾನ ಬಳಗ ನನಗೆ ಯಾವಾಗಲೂ ಶೂಟಿಂಗ್ ಮಾಡಬೇಕಾದ್ರೆ ಖುಷಿಯಾಗಿರಬೇಕು ಅಂತ ಬೆಳಗ್ಗೆ ಶೂಟಿಂಗ್ ಹೋಗಿ ಒಂದು ತಟ್ಟೆ ಇಡ್ಲಿ ಚಟ್ನಿ ಒಂದು ಮಸಾಲೆ ಹಾಕ್ಕೊಂಡು ರಂಗಾಯಣ ಜೊತೆ ಸಾಧು ಜೊತೆ ಎಲ್ಲ ತರಲೆ ಮಾಡಿಕೊಂಡು ಗಿರಿನ ಎಳ್ಕೊಂಡು ಆ ಎನರ್ಜಿಲಿ ಹೋಗಿ ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡಬೇಕಾದ್ರೆ ಸಿಗೋ ಖುಷಿ ನನಗೆ ಎಲ್ಲೂ ಸಿಗುತ್ತೆ ಕಾರಣ ಇಷ್ಟೇ ನನಗೆ ಅತಿ ಹೆಚ್ಚು ಖುಷಿ ಮನಸ್ತೃಪ್ತಿ ಎಲ್ಲ ಆಗುತ್ತೆ ಅಂತ ಯಾರಾದರೂ ಕೇಳಿದ್ರೆ ಅದು ಸಿನಿಮಾ ಕ್ಯಾಮ್ರಾ ಮುಂದೆ ನನಗೆ ಅತಿ ಹೆಚ್ಚು ಖುಷಿ ಸಿಗುತ್ತೆ ನನ್ನ ಮನೆ ಹಾಗೂ ಸಿನಿಮಾ ಕ್ಯಾಮ್ರಾ ಮುಂದೆ ಸಿಗೋ ಸುಖಾನೆ ನೀವು ನನ್ನ ಮುಂದೆ ಎಷ್ಟೇ ಕೋಟಿ ಕೋಟಿ ತಂದು ಹಾಕಿದ್ರೂ ನನಗೆ ಖುಷಿ ಸಿಗಲ್ಲ ಅದು ಕ್ಯಾಮ್ರಾ ಮುಂದೆ ಯಾಕೆ ಅಂದರೆ ನಾನು ಏನಾದರೂ ಆ್ಯಕ್ಟ್ ಮಾಡಬೇಕಾದ್ರೆ ನಾನು ಕ್ಯಾಮ್ರಾಲಿ ನನ್ನ ಅಷ್ಟು ಅಭಿಮಾನಿಗಳನ್ನ ನೋಡ್ತಾ ಇರ್ತೀನಿ ಅಷ್ಟು ಅಭಿಮಾನಿಗಳನ್ನ ಕ್ಯಾಮ್ರಾ ಮೂಲಕ ನೋಡ್ತಾ ಇರ್ತೀನಿ ನೀವು ಥಿಯೇಟ್ರಿಗೆ ಬಂದು ನಮ್ಮ ಕನ್ನಡಿಗರು ನನ್ನ ತಿಳಿಸೋರು ಥಿಯೇಟ್ರ್ ಬಂದು ಏನು ಸಿನಿಮಾ ನೋಡ್ಬಿಟ್ಟು ನೀವು ಗಣೇಶ ಚೆನ್ನಾಗ್ ಮಾಡಿದ್ದಾನೆ ಕೈ ಚೆನ್ನಾಗಿ ಮಾಡಿದ್ದಾನೆ ಮಾಡಿದಾನೆ ಡಾನ್ಸ್ ಚೆನ್ನಾಗಿ ಮಾಡಿದ್ದಾನೆ ಅಂತಿರಲ್ಲ ಅದು ಕಾರಣನೇ ನಾನು ನಿಮ್ಮೇಲೆ ಇಟ್ಟಿರೋ ಅತಿಯಾದ ಪ್ರೀತಿ ಅತಿಯಾದ ಗೌರವ ಅಂತ ಹೇಳೋಕೆ ಇಷ್ಟಪಡ್ತೀನಿ ಇವತ್ತು ಕೃಷ್ಣ ಪ್ರಾಯ ಸಖಿ ಸಿನಿಮಾದ ಪ್ರೀತಿ ಇವೆಂಟ್ ನಾನು ತುಂಬ ಮಾತಾಡಬೇಕು ಅಂದ್ಕೊಂಡಿದೆ ಲ್ಯಾಕ್ ಇವರು ಕೂತು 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 ಇನ್ನು ಸಂಪುರ್ತಂದ್ರೆ ಮೊಳಕೆ ಹೊಡೆಯೋದು ಆ್ಯಂಡ್ ಆ ಕೃಷ್ಣನ್ ಸಾ ಭಾಳ ಚೆನ್ನಾಗಿ ಆಡಿದ್ರಿ ನೀವು ನಾನು ನಾನು ಭಾಳ ಫೇವ್ರೆಟ್ ಅವರು ಚಿತ್ರ ಎಲ್ಲ ಫೇವ್ರೇಟ್ ಅವ್ರು ನಿಮ್ಮ ಸಾಂಗ್ ಭಾಳ ನನಗೆ ಫೇವ್ರೇಟ್ ಅದು ಹದಿನಾಲ್ಕನೇ ತಾರೀಕು ರಿಲೀಸ್ ಆಗ್ತಾ ಇದೆ ಆ್ಯಂಡ್ ನಾನು ನಾನು ಕೂಡ ಕೃಷ್ಣನ್ ಭಕ್ತ ನಾನು ಅವರ ಫಿಲಾಸಫಿ ನಾನು ಭಗವಂತನಿಗೆ ಫಾಲೋಯರ್ ನಾನು ಕ್ರಿಸ್ಟನ್ ಫಾಲೋವರ್ ಆ ಸಾಂಗ್ ನೀವು ಹಾಡಿದ್ರಿ ತುಂಬ ಚೆನ್ನಾಗಿ ಹಾಡಿದ್ರಿ ಥ್ಯಾಂಕ್ ಯು ಆದರೆ ನೀವು ಹಾಡಿದ್ರಲ್ಲ ಆ ಸಾಂಗು ಅದು ತೊಟ್ಟಿರೋದು ನಮ್ಮ ಡಾಕ್ಟರ್ಗೆ ಹೆಸರು ಕೇಸ್ ಕೇಸಾಯ್ತಾರೆ ಈಗ ಅವರು ನಾಳೆ ಬೆಳಿಗ್ಗೆ ನಿಮ್ಮ ಮನೆಗೆ ನೋಟಿಸ್ ಕೊದ್ರೂ ಬರ್ಬೋದು ಡಾಕ್ಟ್ರ್ಯಾ ಬಂದಿಲ್ಲ ಒಂದು ನಿಮಿಷ ಬಂದಿಲ್ಲ ನಾನು ಡಾಕ್ಟ್ರು ಬಹಳ ಹಳೆಯ ಸ್ನೇಹಿತರು ತುಂಬಾ ಹಳೆಯ ಸ್ನೇಹಿತರು ಹಾಡುಗಳು ಬರ್ದವ್ರೆ ಈ ಮಟ್ಟಕ್ಕೆ ಹೋಗಿರ್ಲಿಲ್ಲ ಈ ಸಾಂಗ್ ಈ ಮಟ್ಟಕ್ಕೆ ಬರೆದಿದ್ರಿ ನೀವು ಥ್ಯಾಂಕ್ ಥ್ಯಾಂಕ್ ಯು ಯು ವೆರಿ ಮಚ್ ನನ್ನ ಫೇವ್ರೇಟ್ ಲೈನ್ ನಾನು ಹೇಳೋದಕ್ಕಿಂತ ಹೇಳಿ ಯಾವುದು ಎಲ್ರಿಗೂ ಫೇವ್ರೇಟ್ ಆ ಲೈನ್ ಗೊತ್ತೇನು ಹೇಳ್ಬಿಡಲ್ಲ ಪಾದ ಪದ್ಯಾನ ನೆಕ್ಸ್ಟ್ ಲೈನ್ ನೀವು ಹಾಡಿ ಪಾದ ಪದ್ಯಾನ ಹಾರಪ್ಪ ಹಾಡಪ್ಪ ಜೇನ ತನಿಯೋಳೆ ಓ ಡಾಕ್ಟರ್ ಬರ್ಕೊಟ್ಟಾರೆ ಏ ಅಲ್ಲ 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 ಯಾವ್ದು ಕನೆಕ್ಟ್ ಆಗ್ತಾ ಇದಾರೆ ಅಂತ ಅವರು ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ ಹಂಸ ನೆಡೆಯುವಳೆ ಎದೆಗೆ ಇಳಿದವಳೆ ಜೀವ ಜಲ್ಲೆಂದಿದೆ ನನ್ನ ಇಡೀ ತಂಡಕ್ಕೆ ನಿಜ ಹೇಳ್ತೀನಿ ಜೀವ ಚಲ್ಲೆಂದಿದೆ ಫುಲ್ ಟೀಮ್ಗೆ ನಾನು ಥ್ಯಾಂಕ್ ಯು ಅಂತ ಹೇಳಿ ಇಷ್ಟಪಡ್ತೀನಿ ಯಾಕೆ ಇದೇ ಆಗಸ್ಟ್ ಹದಿನೈದು ಸ್ವತಂತ್ರ ದಿನದಂದು ನಿಮ್ಮ ಕೃಷ್ಣ ಕೃಷ್ಣ ಪ್ರಣಯಸಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ನೀವೆಲ್ಲರೂ ನೋಡಿ ಕರೆಸಿ ಹಾರೈಸಿ ಹಾಗೆ ಶಶಿ ಅಣ್ಣ ಅವ್ರ ಜ ಅವ್ರ ಸಿನಿಮಾ ಸುಮಾಚಂದ್ರ ಹೇಳಿದರು ಸರ್ ನಿಮ್ಮ ಸಿನಿಮಾ ನೋಡ್ಕೊಂಡು ಬೆಳೆದ್ವಿ ನಾವು ಅಷ್ಟೇ ಸರ್ ನಿಮ್ಮ ಸಿನಿಮಾ ನೋಡ್ಕೊಂಡು ಬೆಳೆದವ್ರು ಶಶಿ ಸರ್ ಅವರ ಸಿನಿಮಾ ನೋಡ್ಕೊಂಡು ಬೆಳೆದರು ಆ್ಯಂಡ್ ಅವ್ರದ್ದು ಪ್ಯಾಕ್ ಮಾಡೋದು ಭಾಳ ಖುಷಿ ತಂದು ಅಣ್ಣನ ಬಗ್ಗೆ ಏನು ಹೇಳಬೇಕಾಗಿಲ್ಲ ನನಗೆ ಅವರು ತಂದೆ ಥರ ನಮ್ಮ ರಘವಣ್ಣ ಮೈ ಫ್ರೆಂಡ್ ನನ್ನ ತಂದೆ ಸಮಾನ ಆ್ಯಂಡ್ ಗಿರಿ ಮೈ ಕ್ಲೋಸೆಸ್ಟ್ ಫ್ರೆಂಡ್ ಎಲ್ಲರೂ ಅದ್ಭುತ ನಮ್ಮ ಮಾಳವಿಕಾ ನಯ್ಯವರು ಬಹಳ ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಮಾಳವಿಕಾ ಅವರೇ ವೆಲ್ಕಮ್ ನಿಮಗೆ ನಮ್ಮ ಹಾಗೆ ಕಂಗ್ರ್ಯಾಚುಲೇಷನ್ ಆಲ್ ದ ಬೆಸ್ಟ್ ಶರಣ್ಯ ಅವರು ಕೂಡ ನೋಡಿದ್ರಿ ಸಕ್ರೆ ಆಲ್ ದ ಬೆಸ್ಟ್ ಪ್ರತಿಯೊಬ್ಬ ಸಿಂಗರ್ಗೂ ಹಾಗೂ ಜಸ್ಟ್ ಕರಣ್ಗೂ ಕರಣ್ ಒಳ್ಳೆ ದೊಡ್ಡ ಹಾಡನ್ನು ಹಾಡಿದ್ರಿ ನಿಮಗೆ ಆಲ್ ದ ಬೆಸ್ಟ್ ನಿಮ್ಮ ಫ್ಯೂಚರ್ಗೆ ಆ್ಯಂಡ್ ನನ್ನ ಸಾಂಗ್ ಮೂಲಕ ನೀವು ಅನಿಸುತ್ತೆ ಮೂಲಕ ಹಾಡಿದ್ರಿ ಈಗ ದೀರ್ಘ ಗ್ವಾಪರದ ಮೂಲಕ ಸೂಪರ್ ಹಿಟ್ ಆಗಿದ್ರಿ ನಿಮ್ಮ ಎಲ್ಲ ಸಾಂಗ್ ನನಗೆ ಆಗಲಿ ಬೇರೆ ಯಾರಿಗೆ ಹಾಡಲಿ ನಿಮ್ಮ ಎಲ್ಲ ಸಾಂಗ್ ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ನಾನು ಹಾರೈಸ್ತೀನಿ ಪ್ರತಿಯೊಬ್ಬ ನಮ್ಮ ಡೈಲಾಗ್ ರೈಟರ್ ನಮ್ಮ ಜಗ್ಗಪ್ಪ ಎಲ್ಲರೂ ನಮ್ಮ ಎಂಟು ಜನ ಹೀರೋಯಿನ್ಸ್ ಏನಿದೆ ಏನಿದ್ದಾರೆ ಎಲ್ರಿಗೂ ನಾನು ಥ್ಯಾಂಕ್ ಯು ಅಂತ ಹೇಳಿಕೆ ಇಷ್ಟಪಡ್ತೀವಿ ಎಲ್ರಿಗೂ ಒಳ್ಳೆಯದಾಗ್ಲಿ ಆ್ಯಂಡ್ ಸ್ಪೆಷಲ್ ಥ್ಯಾಂಕ್ಸ್ ನನ್ನ ಎಲ್ಲ ಅಭಿಮಾನಿಗಳಿಗೂ ಸ್ನೇಹಿತರಿಗೂ ಕನ್ನಡಿಗರಿಗೂ ಈ ನಿಮ್ಮ ಗಣೇಶ್ ಮಾಡೋ ನಮಸ್ಕಾರ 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 ಹಾಗೆ ಒಂದು ಸಾಂಗ್ ಒಂದು ಮಟ್ಟಕ್ಕೆ ಹೋದಾಗ ಅದನ್ನು ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋದಂತಹ ಪ್ರತಿಯೊಬ್ಬ ಮಾಧ್ಯಮದವರು ಮಾಧ್ಯಮ ಮಿತ್ರರಿಗೂ ನಿಮ್ಮ ಗಣೇಶನ ನಮಸ್ಕಾರ ಥ್ಯಾಂಕ್ ಯು ವೆರಿ ಮಚ್ ಹಾಗೆ ನಮ್ಮ ದಾಸೇಗೌಡ ನಮ್ಮ ಜಗ್ಗಿ ನಮ್ಮ ಕುಮಾರ್ ನಮ್ಮ ಸರತ್ ನಮ್ಮ ಹುಡುಗರೆಲ್ಲ ಬಂದಿದ್ದಾರೆ ಅವರು ಯಾವಾಗ ಕೇಳೋರು ಸಾರ್ ನೀವು ಪಿಚ್ಚರ್ ಜಾತ್ರೆ ಮಾಡಬೇಕು ಜಾತ್ರೆ ಮಾಡಬೇಕು ಅಂತ ನಮ್ಮ ರೇಣು ಈ ಸಲ ಪಿಚ್ಚರ್ ನಿಂತು ಜಾತ್ರೆ ಮಾಡಿ ತೇರೆ ಜನ್ಮಗಳಿಗೆ ಖುಷಿ ಕೊಡಿ ಅಂತ ಹೇಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಎಲ್ಲರಿಗೂ ಥ್ಯಾಂಕ್ ಯು